ಗುಡಿಬಂಡೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಭವ್ಯವಾಗಿ ಆಚರಣೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಪಟ್ಟಣ ಪಂಚಾಯತ್ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಇಂದು ಗುಡಿಬಂಡೆ ಸರ್ಕಾರಿ ಬಾಲಕರ ಮತ್ತು ಬಾಲಕಿಯರ ಪ್ರೌಢಶಾಲೆ ಆವರಣದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಬಾಗೇಪಲ್ಲಿ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಕನ್ನಡ ಬಾವುಟವನ್ನು ಧ್ವಜಾರೋಹಣ ಮಾಡಿ ಕನ್ನಡ ತಾಯಿಗೆ ಗೌರವ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡಾಂಬೆಯನ್ನು ಪ್ರೀತಿಸೋದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಎಂದಿನ ತಂತ್ರಜ್ಞಾನ ಯುಗದಲ್ಲಿ ಮೊಬೈಲ್ ಹಿಡಿದು ಪ್ರಪಂಚವನ್ನ ನೋಡುವಾಗಲೂ ನಮ್ಮ ಮಾತೃಭಾಷೆಯಾದ ಕನ್ನಡದತ್ತ ಗಮನ ಹರಿಸೋದು ಅತ್ಯಂತ ಮುಖ್ಯ. ಪ್ರತಿದಿನ ಒಂದಾದ್ರೂ ಕನ್ನಡ ಪುಸ್ತಕ ಓದಬೇಕು. ಮಾತೃಭಾಷೆಯಲ್ಲಿ ಓದಿದ್ರೆ ಅರ್ಥವೂ ಸ್ಪಷ್ಟ, ಮಾತು ಶುದ್ಧವಾಗ್ತದೆ ಎಂದರು. ಶಾಸಕರು ಮುಂದುವರೆದು ಮಾತನಾಡಿ, ಕುವೆಂಪು, ದಾರಾ ಬೇಂದ್ರೆ ಮುಂತಾದ ಮಹಾನ್ ಕವಿಗಳು ಕನ್ನಡಕ್ಕೆ ವಿಶಿಷ್ಟ ಸ್ಥಾನ ನೀಡಿದವರು. ಇಂದಿನ ತನಕ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ಇದು ಕನ್ನಡಿಗರ ಹೆಮ್ಮೆಯ ವಿಷಯ. ಕರ್ನಾಟಕದ ಸಂಗೀತ, ಸಾಹಿತ್ಯ, ಕಲೆಗಳಲ್ಲಿ ಕನ್ನಡದ ಶ್ರೇಷ್ಠತೆ ಪ್ರತಿಫಲಿಸ್ತಾ ಇದೆ. ಇಂತಹ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ ಅಂತ ಭಾವೋದ್ರಿಕ್ತರಾದರು.
ಕನ್ನಡ ಬಿಟ್ಟರೆ ಬೇರೆ ಭಾಷೆನೇ ಮಾತನಾಡಲ್ಲ. ಆದರೆ ಕೆಲವರಿಗೆ ನನ್ನ ಮಕ್ಕಳು ಇಂಗ್ಲಿಷ್ ಬಿಟ್ಟು ಬೇರೇನು ಮಾತನಾಡಲ್ಲ ಅಂತ ದೊಡ್ಡಸ್ತಿಕೆ ಅನ್ಕೊಳ್ತಾರೆ. ಅದೇ ದೊಡ್ಡಸ್ತಿಕೆ ಅಲ್ಲ. ನಮ್ಮ ತಾಯಿಯನ್ನು ಪ್ರೀತಿ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಒಂದು ಅದು ನಮ್ಮ ಕಮಿಟ್ಮೆಂಟ್. ಆದ್ದರಿಂದ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಕನ್ನಡ ಭಾಷೆಗೆ ಮೊದಲನೇ ಸ್ಥಾನ ತುಂಬಬೇಕು. ಆ ಸ್ಥಾನ ಬರಬೇಕಾದ್ರೆ ಇಷ್ಟೇ, ನಾವು ಯಾಕೆ ಕನ್ನಡದಲ್ಲಿ ಈ ನಡುವೆ ಸ್ವಲ್ಪ ಹಿಂದೆ ಬೀಳ್ತಾ ಇದ್ದೀವಿ ಅಂದ್ರೆ ಈ ಮೊಬೈಲ್ ಗೀಲ್ ನಮ್ಗೆ ಬಂದಿರೋದ್ರಿಂದ. ನಾವೊಂದು ಕನ್ನಡ ಪುಸ್ತಕ ಓದಿದ್ರೆ ಮಾತ್ರ ನಮ್ಗೆ ಅರ್ಥ ಆಗೋದು, ಆ ಕನ್ನಡ ಬಗ್ಗೆ ಸಾಹಿತ್ಯ ಇರ್ಬೋದು, ಅದರ ಬಗ್ಗೆ ಎಲ್ಲ ನಮಗೆ ಗೊತ್ತಾಗೋದು. ನಾವೇನ್ ಮಾಡ್ತಾ ಇದ್ದೀವಿ, ಆ ಬುಕ್ ನೋಡಕ್ಕೆ ಹೋಗಲ್ಲ, ಯಾವ ಬುಕ್ಸ್ ಬರೀ ಮೊಬೈಲ್ ಒಂದು ಕೈಯಲ್ಲಿ ಇಟ್ಕೊಂಡು ಪ್ರಪಂಚ ಎಲ್ಲ ಅದರಲ್ಲೇ ನೋಡ್ತಾ ಇದ್ದೀವಿ. ಆದ್ದರಿಂದ ತಾವೆಲ್ಲರೂ ಅಟ್ಲೀಸ್ಟ್ ಒಂದು ದಿವಸಕ್ಕೆ ಒಂದು ಸಬ್ಜೆಕ್ಟ್ ಆದ್ರೂ ತಾವು ಓದಬೇಕಾಗುತ್ತೆ ಕನ್ನಡದಲ್ಲಿ. ಆಗ ನಿಮ್ಗೆ ಕನ್ನಡ ಇನ್ನಷ್ಟು ಸುಲಭ ಆಗುತ್ತೆ, ಅರ್ಥ ಆಗುತ್ತೆ, ಮನಸ್ಸಿಗೆ ಹೋಗುತ್ತೆ. ನೀವು ಅದರಲ್ಲಿ ಒಂದು ಖುಷಿನೂ ಪಡ್ಬೋದು ನಿಜವಾಗ್ಲೂ.
ಕಾರ್ಯಕ್ರಮದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಭುವನೇಶ್ವರಿ ಮಾತೆಯ ಭವ್ಯ ಮೆರವಣಿಗೆಯನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಸಿ ರಾಜ್ಯೋತ್ಸವದ ಸಂಭ್ರಮವನ್ನು ಹೆಚ್ಚಿಸಿದರು. ನಂತರ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಆನಂತರ ಮಾತನಾಡಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಎಂ ನಾಗಮಣಿ ಅವರು, ಗುಡಿಬಂಡೆ ಕರ್ನಾಟಕದ ಗಡಿಭಾಗವಾಗಿದ್ರೂ ಇಲ್ಲಿ ಶುದ್ಧ ಕನ್ನಡ ಮಾತನಾಡುವವರು ಹೆಚ್ಚು. ಇದು ನಮ್ಮ ಹೆಮ್ಮೆಯ ವಿಷಯ. ಎಲ್ಲೇ ಹೋದ್ರೂ ಕನ್ನಡ ಮಾತನಾಡುವುದು ನಮ್ಮ ಮಾತೃಭಾಷೆಯ ಗೌರವ ಅಂತ ಹೇಳಿದ್ರು. ಅವರು ತೆನಾಲಿ ರಾಮಕೃಷ್ಣನ ಉದಾಹರಣೆಯ ಮೂಲಕ ಭಾಷೆಯ ಮಹತ್ವ ವಿವರಿಸಿ, ಯಾವ ವ್ಯಕ್ತಿಯ ಮುಖದ ಮೇಲೆ ನೀರು ಹಾಯಿಸಿದಾಗ ಅವರು ಯಾವ ಭಾಷೆಯಲ್ಲಿ ಕೂಗ್ತಾರೆ ಅದು ಅವರ ಮಾತೃಭಾಷೆ ಅಂತ ಹೇಳಿ ಎಲ್ಲರಲ್ಲೂ ನಗು ಮೂಡಿಸಿದ್ರು. ಕನ್ನಡ ಕಾವ್ಯ ಮತ್ತು ಸಾಹಿತ್ಯ ಓದಿ ಭಾಷೆಯನ್ನ ಬೆಳೆಸ್ಕೊಳ್ಬೇಕು ಅಂತ ಕರೆ ನೀಡಿದ್ರು.
ತಮ್ಮಲ್ಲಿ ಯಾವುದೇ ಕಾರಣಕ್ಕೆ ಕನ್ನಡದ ಬಗ್ಗೆ ಕೀಳರಿಮೆ ಇಟ್ಕೋಬೇಡಿ. ಯಾಕಂದ್ರೆ ನಾವು ಒಬ್ಬ ಹೆಣ್ಮಗಳಾಗಿ ನಾವು ಸುಧಾಮೂರ್ತಿ ಅವ್ರನ್ನ ನೋಡ್ತೇವೆ, ಅವರು ಸ್ಪಷ್ಟವಾಗಿ ಸ್ವಚ್ಛವಾಗಿ ಕನ್ನಡ ಮಾತಾಡ್ತಾರೆ. ಅದೇ ರೀತಿಯಾಗಿ ಬೇರೆ ಭಾಷೆನೂ ಮಾತಾಡ್ತಾರೆ.
ಸೊ ನಮಗೆ ಒಂದು ಆ, ತೆನಾಲಿ ರಾಮಕೃಷ್ಣ ಅವ್ರದ್ದು ಒಂದು ಆ, ಇದೇ ತರ ಒಂದು ಅವ್ರಿಗೊಂದು ಆ, ಪ್ರಶ್ನೆ ಬಂದಾಗ, ಸೊ ಯಾರಾದ್ರೂ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ಅವ್ರದ್ದು ಮಾತೃಭಾಷೆ ಯಾವುದು ಅಂತ ಕಂಡುಹಿಡಿಬೇಕು ಅಂತ ಹೇಳಿ ಒಂದು ಚಾಲೆಂಜ್ ಕೊಟ್ಟಾಗ, ಅವ್ರು ನಿದ್ರೆ ಮಾಡ್ಬೇಕಾದ್ರೆ ನೀರ್ ಹಾಕಿ ಅವ್ರಿಗೆ ತಕ್ಷಣಕ್ಕೆ ಯಾವ ಭಾಷೆಯಲ್ಲಿ ಮಾತಾಡ್ತಾರೋ ಅದೇ ಅವ್ರದ್ದು ಮಾತೃಭಾಷೆ ಆಗಿರುತ್ತೆ ಅಂತ ಹೇಳಿ ಅಂತ. ಸೊ ತಾವು ಕೂಡ ನಿಮ್ಮ ಮಾತೃಭಾಷೆ ಕನ್ನಡನ ತುಂಬಾ ಚೆನ್ನಾಗಿ ನೀವು ಗೌರವಿಸ್ಕೊಂಡು ಅದರಲ್ಲಿ ವಿಚಾರಗಳನ್ನ ತಿಳ್ಕೊಂಡಾಗ ಅದನ್ನ ಇನ್ನೊಂದು ಭಾಷೆಗೆ ಟ್ರಾನ್ಸ್ಲೇಷನ್ ಮಾಡೋದು ಈಸಿ ಆಗಿರುತ್ತೆ.
ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ನೃತ್ಯ, ಗೀತೆಗಳ ಮೂಲಕ ರಾಜ್ಯೋತ್ಸವದ ಸಂಭ್ರಮಕ್ಕೆ ಮೆರುಗು ನೀಡಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಸಿಗಬತ್ತುಲ್ಲಾ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪಿ ಕೃಷ್ಣಕುಮಾರಿ, ತಾಲೂಕು ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ಶಿಕ್ಷಕರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.